ಎರಡು ತಿಂಗಳಾತ್ರಿ ರಾಯನಾಗ ಅಲ್ಲಿಗೂ ಇಲ್ಲ, ಮಜ್ಗಾಂವ್ಕ ನೀರು ಇಲ್ರಿ. ನೀರು ಮತ್ತು ಒಟ್ಟ ಒಂದು ಬೋರ್ದಕ್ಕೂ ಇರಲ್ಲ, ಒಂದು ಟ್ಯಾಂಕರ್ ಕಳ್ತಾರೆ, ಅವ್ರು ನೀರು ಎತ್ತರು ಬರತ್ತಾವ ಅನ್ನೋದು ನಮ್ಗೆ ಗೊತ್ತಿಲ್ಲ ರೀ. ಹುಡುಗರಿಗೆ ಸದ್ಯಕ್ಕೆ ನಮ್ಮ ಮನ್ಯಾಗಂತೂ ಎರಡು ಹುಡುಗರು ಅಡ್ಮಿಟ್ ಮಾಡಿ ಸೈಕಲ್ ಸಲಾನ್ ಹಚ್ಚಿ ತಂದು ಮನ್ಸಿದ್ರು. ಅವ್ರು ನೀರ್ದನ ಸಮಸ್ಯೆ ಆಗೈತ್ರಿ ನಮಗೆ. ಮತ್ತೇನೂ ಇಲ್ರಿ. ಅದ್ರ ಮೇಲೆ ರೋಡು ಸರಿ ಇಲ್ರಿ, ಮತ್ತು ಗಟ್ರು ಸರಿ ಇಲ್ರಿ. ಮತ್ತು ಇವ್ರು ಅದಕ್ಕೂ ನಮ್ಗೆ ಏನೂ ಸ ಒಟ್ಟ ಶ್ವಾಸತ್ ಅಂತ ಏನೂ ಮಾಡೇ ಇಲ್ರಿ ಅವ್ರು. ಈ ಗಟ್ರ ಎತ್ತರ ನೀರು ತಂದು ಕೊಡತ್ತಾರ ಅನ್ನೋದು ನಮಗೆ ಗೊತ್ತಿಲ್ರಿ. ಅವ್ರು ನಳದು ನೀರ ನೀವು ಕುಡ್ರಿ ಅನ್ನೋ ಹುಡುಗರಿಗೆ ನಾವು ಕುಡ್ಸೋಣ, ಹುಡುಗರಿಗೆ ಪ್ರಾಬ್ಲಮ್ ಆಗೈತ್ರಿ ನಮಗೆ. ಎಲ್ಲಿ ಶಾಸಕರು ಇಲ್ಲಿ ಬಂದ ನೋಡಿಲ್ರಿ. ಬೋರ್ ಬಂದ್ ಬಿದ್ದೈತ್ರಿ, ಅದು ಬಂದ್ ನೋಡ್ರಿ ಅಂದ್ರ ಅದನ್ನೂ ನೋಡಿಲ್ರಿ. ಮತ್ ಅವರು ಅವ್ರಲ್ಲ, ಮತ್ತೆ ಎಲ್ಲ ಅವ್ರೇ ಆರಿಸಿ ಬಂದ್ರ ತೀತ್ರಿ ಅವ್ರದ್ದು. ಫೋನ್ ಹಚ್ಚಿರ ಫೋನ್ ಎಬ್ಸೋದಿಲ್ರಿ ಅವ್ನ ಅದಾವಂತೂ ಒಟ್ಟ ಫೋನ್ ಎಬ್ಸೋದಿಲ್ರಿ. ಮತ್ತು ಬಿಲ್ ಅಂತೂ ಕಂಟಿನ್ಯೂ ಎರಡು ತಿಂಗಳು ಬಿಲ್ ಬರೋದನ್ನ ಬರೋ ಹಂಗ ಬರೋದನ್ನ ರೀ. ನೀರು ಬಿಡ್ತಾರ್ರಿ ಆರು ದಿವ್ಸಿಗೆ ನಮ್ದು ರೇಣುಕಾ ರೀ.
ಮಜ್ಗಾಂವ್ದಾಗ ರೀ ಈಗ ಎರಡು ತಿಂಗಳಾತ್ರಿ ಡಿಸೆಂಬರ್ಕ್ ನೀರು ಬಂದದ್ದು, ಹೊಳ್ಳಿ ನಮಗೆ ನೀರು ನಳದ ನೀರು ಬಂದಿಲ್ಲ. ಯಾಕಂತಂದ್ರೆ ಅಲ್ಲಿ ಬ್ಯಾಂಕು ಅಂತಲ್ಲಿ ಪೈಪ್ ಹೊಡೆದೈತಿ ಅಂತ ನಮಗೆ ಹೇಳಿರ್ರಿ. ಬರ್ತೈತಿ, ಒಂದು ವಾರದಾಗ ಬರ್ತೈತಿ, ರಿಪೇರಿ ಮಾಡ್ತಾರೋ ಬರ್ತೈತಿ ಅಂತ ಹೇಳಿರ್ರಿ. ಆಯ್ತು ರೀ, ಒಂದು ವಾರ ತಡ್ದೇವ್ರಿ. ಎರಡನೇ ವಾರಕ್ಕಂದ್ರೆ ಟ್ಯಾಂಕರ್ ಕಳಿಸ್ರಿ, ಮನೆ ಮನೆ ನೀರು ತಗೋರಿ, ಟ್ಯಾಂಕರ್ ನೀರು ಬರತೈತಿ, ಕುಡಿ ನೀರು ತಗೋರಿ. ಕುಡಿ ನೀರು ಅಷ್ಟು ತೊಗೊಂಡು ಬಳಸಾಕದು ನಮ್ಗೆ ನೀರೇ ಇಲ್ರಿ. ಯಾಕಂದ್ರೆ ನಮ್ಮಲ್ಲಿ ಬೋರ್ ಇಲ್ಲ, ಏನಿಲ್ಲ. ಹಾಂ ಆಯ್ತು ರೀ, ಒಂದು ವಾರ ಆತು, ಎರಡು ವಾರ ಆತು, ಈಗ ಮೂರನೇ ವಾರ ಈಗ ರೀ. ಮೂರನೇ ವಾರನೂ ಹಂಗೆ ಅಂದ್ರಿ, ಇಲ್ಲ ಬರ್ತೈತಿ, ನೀವೇನು ಮಾಡಿ ವಿಚಾರ ಮಾಡಬೇಡ್ರಿ, ರಿಪೇರಿ ಮಾಡತ್ತೇವು ಬರ್ತೈತಿ ಅಂತಂದ್ರಿ. ಈಗ ಏನಂದ್ರಿ, ಇಲ್ಲ ಅವ್ರ ಜಾಗ ಓನರನ್ನ ರಿಪೇರಿ ಮಾಡಾಕ ಕೊಡು, ಹಾಂ ಜಾಗ ಓನರನ್ನ ಮಾಡಾಕ ಕೊಡುವಾರ ನಮಗ. ಈಗ ಎರಡು ವಾರ ಹತ್ರ ನೀರು ಕಳ್ಸಿರಿ ನಮಗ, ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ. ಈಗಂತೆ ಆರು ಆರು ದಿವ್ಸಕ್ಕೊಂದು ಒಂದು ಟ್ಯಾಂಕರ್ ಬರ್ತೈತಿ ಒಂದು ಓಣಿಗೆ ರೀ. ಅದ್ರಾಗ ನಮಗೆ ಎರಡು ಎರಡು ಕೊಡ ಸಿಗ್ಬೇಕಾದ್ರೆ ರಗಡಾಗತ್ತೆ. ಅದು ಜಗಳಾಡತ್ತವ್ರು ನಾವು ಓಣ್ಯಾನ ಮಜ್ಜ ಹೆಣ್ಣು ಹೆಣ್ಮಕ್ಳೆಲ್ಲ ನಾವು ಜಗಳಾಡಿ ನೀರು ತುಂಬ್ಕೊಳತ್ತೇವ್ರಿ. ನಾವು ನಾವು ಕೆಟ್ಟಾಗತ್ತೇವೆ ಓಣ್ಯಾನ್ ತಂದಲ್ಲಿ. ಕುಡಿಯಾಕ ನೀರಿಲ್ಲ ನಮಗೆ, ಅಡಿಗೆ ಮಾಡಕ್ಕೆ ನೀರಿಲ್ಲ, ನಮ್ಮಲ್ಲಿ ಬೋರು ಇಲ್ಲ, ಏನೂ ಇಲ್ಲ. ನಮಗೆ ನೀರಿನ ಅವಶ್ಯಕತೆ ಭಾಳ ಐತಿ. ಈಗ ಎರಡು ತಿಂಗಳಾತ್ರಿ ನಳ ನಳದ ರಿಪೇರಿ ನಮಗೆ ಮಾಡಿಕೊಡ್ತು ಅಂತಂದ್ರಿ. ಅಭಯ್ ಪಾಟೀಲ್ ಸರ್ಗೆ ನಮ್ಮ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಇಲ್ಲಿ ಮಹಾವೀರ್ ನಗರ, ಇಲ್ಲಿ ಮಜ್ಗಾಂವ, ರಾಯಣ್ಣ ನಗರ, ಇಲ್ಲಿ ಎಲ್ಲೂ ನೀರಿನ ಅವಶ್ಯಕತೆ ಭಾಳ ಐತೆ. ನಮ್ಮ ಎಲ್ಲ ನಳದ ಮೇಲೆ ನಮ್ಮ ಮನೆಗೆ ನಡೀವ್ರಿ. ಈ ನಳನ ನಮಗೆ ನೀರ ಬರ್ಲಿಲ್ಲ ಅಂದ್ರೆ ಏನು ಮಾಡೋಣ? ಕಾರ್ಪೊರೇಟರ್ ಸಾಹೇಬ್ರಿಗೆ ಹೇಳೋಣ, ಅವ್ರು ಏನಂತಾರ್ರಿ, ಇಲ್ಲ ನಾವು ಟ್ಯಾಂಕರ್ ಕಳಿಸ್ತೇವೆ ತಗೋರಿ ಅಂತಾರೆ. ಟ್ಯಾಂಕರ್ ಬರ್ತೈತೆ, ಒಂದು ಟ್ಯಾಂಕರ್ ಬರ್ತೈತೆ ಒಂದು ಓಣಿಗೆ ರೀ. ಒಂದು ನೂರು ಮನಿಗಳು ಅದಾವ್ರಿ, ಒಂದು ನೂರು ಮನಿಗೆ ಒಂದು ಟ್ಯಾಂಕರ್ ನೀರು ಹಾಕ್ತಾವ್ರಿ. ಒಂದು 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 ನೂರು ಮನಿಗಳಿಗೆ ಒಂದು ಟ್ಯಾಂಕರ್ ನೀರು ನಮ್ಗೆ ಆಗ್ತೈತಿ ಹೇಳ ನೋಡು. ಆ ನಾವು ಜಳಕ ಹೆಂಗೆ ಮಾಡ್ಬೇಕು, ಮಕ್ಕಳಿಗೆ ಹೆಂಗೆ, ಮನ್ಯಾಗ ನಮ್ಮ ಡೆಲಿವರಿ ಆದ ಸೊಸಿ ಅದಾಳು, ನಾವು ಏನು ಮಾಡ್ಬೇಕ್ರಿ? ನೀರಿನ ಭಾಳ ಅವಶ್ಯಕತೆ ಐತಿ ನಮಗೆ. ಇಲ್ಲ ಹಾಂ ಹಾಂ ಅನ್ಕೋತ ಈಗ ಎರಡು ತಿಂಗಳು ಆತ್ರಿ ನಮಗೆ. ಈಗ ಡಿಸೆಂಬರ್ಗೆ ಬಂದಿದ್ದು, ಈಗ ಈಗ ಫೆಬ್ರವರಿ ಮುಗ್ಯಾಕ ಬಂತ್ರಿ. ಇನ್ನಾದ್ರೂ ನಮಗೆ ನೀರಿನ ಅವಶ್ಯಕತೆ ಭಾಳ ಐತಿ. ಆದಷ್ಟು ನಮಗೊಂದು ರಿಕ್ವೆಸ್ಟ್ ಅಷ್ಟ, ಆದಷ್ಟು ಬೇಗ ನಮಗೆ ನಾ ಪೈಪ್ ರಿಪೇರಿ ಮಾಡ್ರಿ, ನಮಗೆ ಮಜ್ಗಾಂವ್ಗೆ ನೀರು ಬಿಡ್ರಿ. ನಮ್ಮ ನಳ ಇಲ್ಲ ನಾವು ಕಾರ್ಪೊರೇಷನ್ ಆಫೀಸ್ ಕಟ್ಟ ಅಲ್ರಿ, ಎಲ್ ಎಲ್ ಎನ್ ಟಿ ಆಫೀಸ್ಗೆ ನಾವು ಹೋಗಿ ಮುತ್ತಿಗೆ ಹಾಕ್ತೇವೆ. ಇಲ್ಲಾಂದ್ರೆ ಮೇನ್ ರೋಡ್ ಮೇನ್ ರೋಡ್ ನಾವು ಬಂದು ಬ್ಲಾಕ್ ಮಾಡಿಬಿಡೋರ. ರೇಖಾ ಲಕ್ಷ್ಮಣ್ ಉಗಾರ್ಕರ್.
ಸರ್, ಇಲ್ಲೇ ಡಿಸೆಂಬರ್ ತಿಂಗಳಿಂದ ನೀರ ಇಲ್ರಿ, ಎರಡು ತಿಂಗಳು ಆತ್ರಿ. ಕಾರ್ಪೊರೇಟರ್ಗೆ ಫೋನ್ ಹಚ್ಚೇವ್ರಿ, ಎಮ್ ಎಲ್ ಎ ಸರ್ಗೆ ಹೇಳಿ ಮತ್ತು ಕಾ ಮಹಾನಗರ ಆಯುಕ್ತರಿಗೂ ಅವ್ರಿಗೂ ಎಲ್ಲ ಮನವಿ ಮಾಡಿದೈತ್ರಿ. ಬೋರ್ ಇಲ್ಲ, ನೀರಿಲ್ಲ, ಎರಡು ತಿಂಗಳದ ನೀರಿಲ್ಲ ರೀ. ಫೋನ್ ಹಚ್ಚಿರ ಒಂದು ಯಾವಾಗ ಒಂದು ಯಾವ ಎಲ್ಲಾರು ಕೂಡ ನಿಲ್ತಾವ್ರಿ, ಒಂದು ಟ್ಯಾಂಕರ್ ನೀರು ಬಿಡ್ತಾರೆ. ಆ ನೀರು ಟ್ಯಾಂಕರ್ ಕುಡ್ದಾಗ ಏನಾಗ್ತೈತಿ, ಒಂದು ಡೆಂಗು ಆಗತೈತ್ರಿ, ಒಂದು ಹುಡುಗರು ಅಡ್ಮಿಟ್ ಆಗತ್ತಾರು. ಈಗ ನಿಮ್ ಕಮ್ಮಿ ಕಮ್ಮಿ ನಿಜ ಆಗ್ಬೇಕಂದ್ರೆ ಸಿವಿಲ್ ಹಾಸ್ಪಿಟ್ಲ್ನಾಗ ಹೋಗಿ ನೋಡ್ರಿ ಸರ್, ಎಷ್ಟು ಮಂದಿ ಅಡ್ಮಿಟ್ ಆಗ್ಯಾರ, ಎಷ್ಟು ಮಂದಿ ಇಲ್ಲ. ಒಂದು ಒಂದು ಸಲ ಫೋನ್ ಮಾಡಿ ಅಂತ ಫೋನ್ ಎಬ್ಸ್ತಾರೆ, ಹಿಂಗಡೆ ಸ್ವಿಚ್ ಆಫ್ ಮಾಡಿ ಹೋಗಿತಾರೆ. ಈಗ ಸದ್ಯಕ್ಕೆ ಸರ್ ಅಲ್ಲಿ ಬೋರ್ ನೋಡ್ರಿ, ಆ ಬೋರಿಗೆ ಒಂದು ಒಂದು ನಳಾನು ಹಾಕಿ ಕೊಡುವಾರಿ, ಅದಕ್ಕೆ ಒಂದು ಮೋಟರ್ ಇಲ್ಲ, ಏನಿಲ್ಲ ರೀ.
ಒಂದ ನಿಮಿಷ ನೀರು ಬರ್ತೈತಿ.
ಒಂದೇ ನಿಮಿಷ ನೀರು ಬಿಡ್ತಾರೆ, ಅದಕ್ಕೆ ಮೋಟರ್ ಇಲ್ಲ. ಸಾರ್ವಜನಿಕ ರಿಪೇರಿ ನಾವು ಮಾಡ್ಕೊಂಡೇವ್ರಿ. ಎಮ್ ಎಲ್ ಎ ಇದ್ರಿ ಮತ್ತು ಕಾರ್ಪೊರೇಟ್ ಆರ್ಸ್ ತಂದು ಉಪಯೋಗ ಏನು ರೀ ನಮ್ಗೆ? ಕಾರ್ಪೊರೇಷನ್ ಮಾಡಿ ಗ್ರಾಮ ಪಂಚಾಯತ್ ಮಾಡಿದ್ರೆ ನಮ್ಗೆ ಭಾಳ ಚಲೋ ಆಗ್ತೈತಿ, ಭಾಳ ಅನುಕೂಲ ಆಗ್ತೈತಿ ರೀ. ಮತ್ತು ಇಲ್ಲಿ ಒಂದು ಒಂದು ಕೂಡ ಹನಿನೂ ನೀರು ಸಿಗೋತ್ರಿ. ಟ್ಯಾಂಕರ್ಲಿ ಐವತ್ತು ರೂಪಾಯಿ ಕೊಟ್ಟು ನಾವು ನೀರು ತರೋ ಪರಿಸ್ಥಿತಿ ಐತ್ರಿ. ಅದು ಬೆಳಗಾವಿ ಸ್ಮಾರ್ಟ್ ಸಿಟಿ ಅಂದ್ರೆ ಏರಿಯಾ ಅಂದ್ರೆ ಇದನ್ರಿ. M L A sir, M A Abhay Patil sir ಅದನ್ನ ಕೇಳ್ತೇನೆ ರೀ ಸರ್. ಎಮ್ ಎ ಇಲ್ಲ Belagavi city smart city area ಅಂತಾರೆ, ಇದೇ ಸ್ಮಾರ್ಟ್ ಸಿಟಿ ಏರಿಯಾ ರೀ. ಇಲ್ಲಿ ನೀರು ಇಲ್ರಿ ಕುಡಿಯಾಕ, ಖಾಲಿನೇ ಐತ್ರಿ. ಏನು ಮಾಡೋದ್ರಿ? ಐವತ್ತು ರೂಪಾಯಿ ಕೊಟ್ಟು ನೀರು ತರೋದು ಎರಡು ಎರಡು ದಿವ್ಸ ತರೋದು, ಜಳಕ ಮಾಡಕ್ಕೆ ಎಲ್ಲಿ ತರೋನ್ರಿ? ಇವತ್ತು ಸ್ಟ್ರೈಕ್ ಮಾಡ್ತೇವೆ, ನಾಳೆ ಹೆದ್ದಾರಿ ಬಂದ್ ಮಾಡ್ತೇವೆ ರೀ.
ಅರವತ್ತು ರೂಪಾಯಿ ಒಂದು ಬಾಟ್ಲಿಗೆ.
ಖಾನಾಪುರ ರೋಡ್ ಪೂರ್ತಿ ಬಂದ್ ಮಾಡ್ತೇವೆ ರೀ. ನಮ್ಮ ನೀರು ಸಿಗೋದಾಗ ಮತ್ತು ಡಿ ಸಿ ಸಾಹೇಬ್ರು ನ್ಯಾಯ ಕೊಡಿಸ್ಬೇಕು ರೀ. ಒಂದು ವೇಳೆ ಸಿಗೋದಿಲ್ಲ ಅಂತ ಕಾರ್ಪೊರೇಷನ್ ಮುತ್ತಿಗೆನೂ ಹಾಕ್ತೇವೆ, ನಾವು ಹೆದ್ದಾರಿ ಬಂದ್ ಮಾಡ್ತೇವೆ ನಾವು. ಅನಿಲ್ ದಡ್ಡಿಮನಿ, ಕನ್ನಡ ಪರ ಹೋರಾಟಗಾರ.